ಎಲ್ಲರಿಗೂ ನಮಸ್ಕಾರ. ಈ ಸಂಜೆಯ ಮೂರು ಪ್ರಮುಖ ಸುದ್ದಿ ಮತ್ತು ವಿಶ್ಲೇಷಣಾ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು shashidhar bhat. ಇವತ್ತು ನಾನು ಆಯ್ಕೆ ಮಾಡಿರುವ ಮೂರು ಪ್ರಮುಖ ಸುದ್ದಿಗಳು. ಮೊದಲನೇದಾಗಿ, ನಾಳೆಯಿಂದ ಲಾಕ್ಡೌನ್ ಸಡಿಲಾಗ್ತಾ ಇದೆ, ಇದು ಯಾವ ಪರಿಣಾಮವನ್ನು ಬೀರಬಹುದು, ಮತ್ತೆ ಕೊರೋನಾ ಹೆಚ್ಚಾದರೆ, ಈ ಬಗ್ಗೆ ನಾನು ಮಾತಾಡ್ತೀನಿ. ಎರಡನೇ, ಮಹಾರಾಷ್ಟ್ರ ರಾಜಕಾರಣಕ್ಕೆ ಸಂಬಂಧಪಟ್ಟಿದ್ದು. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್, ಶಿವಸೇನೆ ಮತ್ತು NCP ನಡುವಿನ ಒಂದು ಮೈತ್ರಿ ಇತ್ತಲ್ಲ, ಆ ಮೈತ್ರಿಯ ಒಳಗಡೆ ಏನೋ ಬಿರುಕು ಬಂದಂಗೆ ಕಾಣುತ್ತೆ. ಇದು ಯಾವ ರೀತಿಯ ಪರಿಣಾಮ ಬೀರಬಹುದು ಅಂತ. ಮತ್ತೆ ಶಿವಸೇನೆ ಮತ್ತು BJP ಮತ್ತೆ ಹತ್ತಿರಕ್ಕೆ ಬರಬಹುದಾ? ರಾಜಕೀಯದಲ್ಲಿ ಏನು ಬೇಕಾದರೂ ಆಗ್ಬೋದು, ಅದ್ರ ಬಗ್ಗೆ ಕೂಡ ನಾನು ಮಾತಾಡ್ತೀನಿ. ಇನ್ನೊಂದು, ಕೋವಾಕ್ಸಿನ್ ಬಗ್ಗೆ ಈಗ ಅಮೇರಿಕಾ ತಕರಾರನ್ನು ತೆಗೆದಿದೆ. ಸೊ ಇದು ಬಳಕೆಗೆ ಯೋಗ್ಯವಲ್ಲ ಅನ್ನುವ ಮಾತನ್ನು ಅಮೇರಿಕಾ ಹೇಳಿದೆ. ಆದರೆ ಅಮೇರಿಕಾದ ಈ ಮಾತು ಎಷ್ಟರ ಮಟ್ಟಿಗೆ ನಿಜ? ಇದರ ಹಿನ್ನೆಲೆ ಏನು? ಅಮೇರಿಕಾದ ಫಾರ್ಮಸ್ಯೂಟಿಕಲ್ ಕಂಪನಿಗಳು ಇದರ ಹಿಂದಿವ್ಯಾ ಅಥವಾ ನಿಜವಾಗಿ ಕೋವ್ಯಾಕ್ಸಿನನ್ನು ಬಳಸೋದಕ್ಕೆ ಸಾಧ್ಯ ಆಗೋಲ್ಲ? ಈ ಬಗ್ಗೆ ಕೂಡ ಮಾತನಾಡೋಣ. ಮೊದಲು ನಾನು ಮಾತನಾಡ್ತಾ ಇರುವುದು, ನಾಳೆ ಏನು ಲಾಕ್ಡೌನ್ ಏನು ಹಿಂದಕ್ಕೆ ಪಡೆಯಲಾಗುತ್ತೆ. ಭಾಗಶಃ 19 ಜಿಲ್ಲೆಗಳಲ್ಲಿ ಒಂದು ಲಾಕ್ಡೌನ್ನ ಸಡಿಲಗೊಳಿಸಲಾಗುತ್ತೆ ಅಂತ ಹೇಳ್ಬೋದು. ಸೊ ಇದರ ಪರಿಣಾಮ ಏನಾಗ್ಬೋದು? ನಾನು ಬೆಂಗಳೂರನ್ನ ಭಾಳ ಪ್ರಮುಖವಾಗಿ ಮಾತನಾಡ್ತೀನಿ. ಈಗ ಮತ್ತು ಬೆಂಗಳೂರಿಗೆ ನಿನ್ನೆಯಿಂದಲೇ ಬೇರೆ ಬೇರೆ ಜಿಲ್ಲೆಗಳಿಂದ ಜನ ಪ್ರವಾಹ ಉಪಾಧಿಯಲ್ಲಿ ಹರಿದು ಬರ್ತಿದ್ದಾರೆ. ಯಾಕಂದರೆ ಲಾಕ್ಡೌನ್ ಅನ್ನು ಎತ್ತು ಹಾಕಲಾಗುತ್ತೆ ಅಂತ ಹಲವು ಕಡೆ ಟ್ರಾಫಿಕ್ ಜಾಮ್ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಹಜ, ಬೆಂಗಳೂರು ರಾಜಧಾನಿ ಮಾತ್ರ ಅಲ್ಲ, ಇದು ಹಲವರಿಗೆ ಅನ್ನ ಕೊಡುವ ಒಂದು ಪಟ್ಟ ನಗರ ಕೂಡ. ಸೊ ಆ ಕಾರಣಕ್ಕೆ ಬರುವುದು ಸಹಜ. ಆದರೆ ಬಂದ ಮೇಲೆ ಏನಾಗ್ಬೋದು? ನಾಳೆಯಿಂದ ಈಗ ಬೆಂಗಳೂರಿನಲ್ಲಿ ಎಸ್ಪೆಷಲಿ ಮಧ್ಯಾಹ್ನ 2 ಗಂಟೆವರೆಗೆ ಎಲ್ಲವೂ ತೆರೆದಿಡುತ್ತೆ, ಮಧ್ಯಾಹ್ನ ಮೇಲೆ ಕ್ಲೋಸ್ ಆಗಿರುತ್ತೆ. ಸೊ ಈಗಲೇ ಕಾಣುತ್ತಿರುವ ಈ ಜನಸಂದಣಿ ಮತ್ತೆ ಕೊರೋನಾ ಸ್ಪ್ರೆಡ್ ಆಗುವುದಕ್ಕೆ ಕಾರಣ ಆಗುತ್ತೆ. ಸರ್ಕಾರ ಈ ಸಂದರ್ಭದಲ್ಲಿ ಏನು ಮಾಡೋ ಸ್ಥಿತಿಯಲ್ಲೂ ಇಲ್ಲ. ಲಾಕ್ಡೌನನ್ನು ಇನ್ನೂ ಮುಂದುವರಿಸಿದ್ರೆ ಆರ್ಥಿಕತೆ ಇನ್ನೊಂದಷ್ಟು ಕುಸಿತೋಗುತ್ತೆ. ಕೇಂದ್ರ ಸರ್ಕಾರ ಸಹಾಯಕ್ಕೆ ಬರ್ತಿಲ್ಲ, ಖಜಾನೆಯಲ್ಲಿ ದುಡ್ಡಿಲ್ಲ. ಸೊ ಆ ಕಾರಣಕ್ಕೆ ಅನಿವಾರ್ಯವಾಗಿ ಇದನ್ನು ಸಡಿಲಗೊಳಿಸಬೇಕಾಗಿದೆ ಲಾಕ್ಡೌನನ್ನು. ಅದನ್ನು ಸರ್ಕಾರ ಮಾಡ್ತಾ ಇದೆ, ಅದು ತಪ್ಪಲ್ಲ, ಸರ್ಕಾರ ಮಾಡಲೇಬೇಕಂತ. ಆದರೆ ಇದರಿಂದ ಕೊರೋನಾ ಹೆಚ್ಚಾದರೆ ಏನು ಮಾಡಬೇಕು, ಕೊರೋನಾ ಸ್ಪ್ರೆಡ್ ಆದರೆ ಏನು ಮಾಡಬೇಕು, ಅದಕ್ಕೆ ತಡೆಗಟ್ಟುವುದು ಏನು? ಇಲ್ಲಿ ಸಾರ್ವಜನಿಕರು ಮತ್ತು ನಾಗರಿಕರ ಜವಾಬ್ದಾರಿಯ ಪ್ರಶ್ನೆ ಬರುತ್ತೆ. ನಾವೆಲ್ಲ ಹೆಚ್ಚು ಜವಾಬ್ದಾರಿಯುತವಾಗಿ ಬಿಹೇವ್ ಮಾಡಬೇಕು ಅಂತ. ಅಂದರೆ ಒಂದು ಹಂತದ ನಂತರ ರೋಗದ ಜೊತೆ ಬದುಕುವುದನ್ನು ನಾವು ಕಲಿದಿದ್ದರೆ ಅಪಾಯ ಕಟ್ಟಿಟ್ಟಬಹುದು. ಫಾರ್ ಎಕ್ಸಾಂಪಲ್, ಗುಣವಾಗದ ಹಲವು ರೋಗಗಳಿವೆ. You take BP, sugar, ನಾವು ಆ ರೋಗಗಳ ಜೊತೆ ಬದುಕ್ತಿರ್ತೀವಿ. ಹಾಗೆ ಇನ್ನೂ ಕೆಲವು ರೋಗಗಳ ಜೊತೆ ನಾವು ಮನುಷ್ಯ ಬದುಕಬೇಕಾಗತ್ತೆ. ರೋಗಗಳು ಸಂಪೂರ್ಣವಾಗಿ ಗುಣ ಆಗದಿದ್ದಾಗ ಅದರ ಜೊತೆ ಬದುಕುವುದನ್ನು ಕಲಿಬೇಕು. ಈಗ ನಾವು ಮಾಡಬೇಕಾದ್ದು ಅದೇನೆ, ನಾವು ಕೊರೋನಾ ಜೊತೆ ಬದುಕುವುದನ್ನು ಕಲಿಬೇಕು.
ಕರೋನಾ ಜೊತೆ ಬದುಕುವುದು ಕಲಿಯೋದು ಹೇಗೆ? ಮೊದಲನೇದಾಗಿ ಬಹುತೇಕ ವಿಶ್ವದ ಎಲ್ಲ ತಜ್ಞರು ಹೇಳೋದು ಇದಕ್ಕಿರುವ ಪರಿಹಾರ ಲಸಿಕೆ. ಲಸಿಕೆ ಹಾಕಿಸಿಕೊಳ್ಳುವ ಮೂಲಕ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋದಕ್ಕೆ ಇದ್ರ ಜೊತೆಗೆ ನೀವು ಅಲೋಪತಿ ಇಷ್ಟಪಟ್ಟರೆ, ಆಯುರ್ವೇದ ಇಷ್ಟಪಟ್ಟರೆ ತೆಗೆದುಕೊಳ್ಳೋದು ತಪ್ಪಲ್ಲ. ಆದರೆ ಇದು ಪ್ರೂವ್ ಆಗಿರಬೇಕು ನಿಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಹಾಗೆಯೇ ಶ್ವಾಸಕೋಶಗಳು ಇನ್ನಷ್ಟು ಗಟ್ಟಿ ಆಗ್ತವೆ ಅಂತಿದ್ದರೆ ತಗೋಬೋದು. ಆದರೆ ಇದರ ಜೊತೆಗೆ ಲಸಿಕೆ ತೆಗೆದುಕೊಳ್ಳುವುದು ಬಹಳ ಮಹತ್ವದ್ದು. ಆ ದಿಸೆಯತ್ತ ಆಲೋಚನೆಯನ್ನು ಮಾಡಲೇಬೇಕು ಅಂತ ನಾನು ಹೇಳ್ತೀನಿ. ಆದರೆ ಏನಾಗುತ್ತೆ, ಬೆಂಗಳೂರಂತ ಈಗಲೇ ನೀವು ಹೊರಗಡೆ ನೋಡಿ, ನಾನು 1,000 ಬಾರಿ ಹೇಳಿದ್ದೀನಿ, ಜನರಿಗೆ ಎಷ್ಟು ಬುದ್ಧಿ ಹೇಳಿದ್ರು. ನಾನು ಹಲವು ಮಧ್ಯೆ ಕಂಡಾಗ ಹಲವರಿಗೆ ನಿಂತು ಹೇಳಿದ್ದು ಇದೆ. ಭಾಳಷ್ಟು ಜನ ಅವ್ರು ಏನು ಮಾಸ್ಕನ್ನು ಧರಿಸ್ತಾರೆ, ಅದು ಕುತ್ತಿಗೆಗೆ ಹಾಕ್ಕೊಂಡಿರ್ತಾರೆ. ಕನಿಷ್ಠ ಇವತ್ತು ಕೂಡ ನಾನು ಕೆಲವು ಪ್ರದೇಶದ ಹೋಟೆಲ್ಗಳ ಮುಂದ್ಗಡೆ ನೋಡ್ತಾ ಇದ್ದೆ, ಆಭರಣನ ಅದು ಕುತ್ತಿಗೆಗೆ ಹಾಕೊಳ್ಳೋದಕ್ಕೆ ಬಂಗಾರ ಸರನ ಅದನ್ನು ಸಿಕ್ಕಾಕೊಂಡ್ಬಿಟ್ರೆ ಆಯ್ತಾ ಸಾಂಕೇತಿಕವಾಗಿ. ಈ ಕೆಲವರು ಮಾಡ್ತಾರೆ, ನಿಮ್ಗೆ ಗೊತ್ತಿರ್ಬೋದು, ಹೆಲ್ಮೆಟ್ ಇದ್ರಲ್ಲಿ ಹಿಡ್ಕೊಂಡಿರ್ತಾರೆ, ಪೊಲೀಸ್ ಕಂಡ್ರೆ ಪುಸ್ತಕ ಅಂತ ಹಾಕತ್ತೆ. ನಿಮ್ಮ ತಲೆ ಉಳಿಸ್ಕೊಳ್ಳೋದಕ್ಕೆ ಕಂಡ್ರಿ ಹೆಲ್ಮೆಟ್ಟು ಅನ್ನುವ ಜ್ಞಾನ ಇಲ್ಲ. ಹಾಗೆ ಜೀವ ಉಳಿಸ್ಕೊಳ್ಳೋದಕ್ಕೆ, ನಿಮ್ಮ ಜೀವ ಉಳಿಸಿಕೊಳ್ಳೋದಕ್ಕೆ ಮಾಸ್ಕ್ ಹಾಕ್ಕೊಳ್ಬೇಕಾದ್ದು ಅನಿವಾರ್ಯವಾದದ್ದು. ಅದರಲ್ಲಿ ಬಹುಮಟ್ಟಿಗೆ ಯಾವುದ್ಯಾವುದೋ ಕಳಪೆ ಮಾಸ್ಕ್ಗಳನ್ನು ದಯವಿಟ್ಟು ಬಳಸ್ಕೂಡದು. N95 ಮಾಸ್ಕನ್ನೇ ಬಳಸಬೇಕು. ಹಾಗೆಯೇ ನೀವು ಬರೀ ನೀವು ಬಟ್ಟೆ ಮಾಸ್ಕ್ಗಳನ್ನೇ ಬಳಸಿದರೆ ಆಗಲ್ಲ, ಅಟ್ಲೀಸ್ಟ್ ಅದನ್ನು ಸ್ವಚ್ಛಗೊಳಿಸಬೇಕು, ಒಂದು ದಿನಕ್ಕೊಮ್ಮೆ ಹೊಸದು ಹಾಕಿ ಇಂಥದ್ದೇ ಪಾಲಿಸಬೇಕು. ಹಾಗೆಯೇ ಸೋಷಿಯಲ್ ಡಿಸ್ಟೆನ್ಸ್ ಅಂತ ಒಂದು ಸೋಷಿಯಲ್ ಡಿಸ್ಟೆನ್ಸನ್ನು ಕಾಪಾಡಿಕೊಂಡು ಬರಲೇಬೇಕಾದಂಥ ಪರಿಸ್ಥಿತಿ ಇದೆ. ಆ ದಿಸೆಯಲ್ಲಿ ಗುಂಪು ಸೇರಿ ಮಾತಾಡೋದು ಏನೋ ಬೂರು ಉಸಾಬರಿ ಕೂತ್ಕೊಂಡ್ಬಿಟ್ಟು ಸರ್ಕಾರಕ್ಕೆ ಏನಾಗ್ತದೆ, 10 ಜನ ಕೂತ್ಕೊಂಡು ಈ ಹಳೆ ಕಾಲದಲ್ಲಿ ಅರಳಿಕಟ್ಟೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ಈ ಬೆಂಗಳೂರಲ್ಲಿ ಎಲ್ಲೋ ಮೂಲೆಯಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ತಾರೆ, ಅದು ಹೇಳಿದ್ರೆ ಕೇಳಲ್ಲ. ಸರ್ಕಾರ ಏನೂ ಮಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಸಾರ್ವಜನಿಕರು ಬೆಂಬಲ ಕೊಡದಿದ್ದರೆ, ಸಹಕಾರ ಕೊಡದಿದ್ದರೆ ಸರ್ಕಾರ ಏನನ್ನೂ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾಳೆ ಲಾಕ್ಡೌನ್ ಏನು ಸಡಿಲಗೊಳಿಸಲಾಗುತ್ತೆ, 2 ಗಂಟೆಯವರೆಗೆ ಮಾಡಲಾಗುತ್ತೆ. ಆದಷ್ಟು ಜನಸಂದಣಿ ಸೇರದಂತೆ ನಾವೆಲ್ಲ ನೋಡ್ಕೋಬೇಕಾಗಿದೆ ಅನ್ನೋದು ಬಹಳ ಮುಖ್ಯವಾದ್ದು. ಅದರ ಜೊತೆಗೆ ಆರ್ಥಿಕ ಚಟುವಟಿಕೆ ಪುನಶ್ಚೇತನಗೊಳ್ಳಬೇಕು, ಸರ್ಕಾರದ ಖಜಾನೆಗೆ ಹಣ ಬರಬೇಕು. ಆವಾಗ ಮಾತ್ರ ಏನು ಮಾಡೋದಕ್ಕೂ ಸಾಧ್ಯ. ಅದಿಲ್ಲದಿದ್ದರೆ ಯಡಿಯೂರಪ್ಪ ಆದರೂ ಒಂದೇ, ಇನ್ಯಾರಪ್ಪ ಆದರೂ ಒಂದೇ, ಏನು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಜನ ಸಹಕಾರ ಬೇಕು. ಆ ದಿಸೆಯಲ್ಲಿ ಯೋಚನೆ ಮಾಡ್ತಾರೆ ಅಂತ ನಾವು ಅಂದ್ಕೊಳ್ಳೋಣ. ನಾನು ಎರಡನೇ ವಿಚಾರ ತಮ್ಮ ಜೊತೆ ಮಾತನಾಡ್ತಾ ಇರೋದು ಮಹಾರಾಷ್ಟ್ರ ರಾಜಕಾರಣದ ಬಗ್ಗೆ. ಶಿವಸೇನೆ, ಕಾಂಗ್ರೆಸ್ ಮತ್ತು NCP ನಡುವಿನ ಸಂಬಂಧ ಹೊಂದಾಣಿಕೆಯ ಮೂಲಕ ಬಂದಂಥ ಸರ್ಕಾರ ಅದು. BJPಯಿಂದ ಕೋಪಗೊಂಡಂಥ ಶಿವಸೇನೆ ಹೊರಗೆ ಬಂದು ಇದಾಯಿತು. ಈಗ ಕಾಂಗ್ರೆಸ್ ಒಂದು ಅನೌನ್ಸ್ಮೆಂಟ್ ಮಾಡಿದೆ. ಅದಕ್ಕಿಂತ ಏನು ಅಂದರೆ, ಮುಂಬರುವ ಚುನಾವಣೆಯಲ್ಲಿ ನಾವು ಸ್ವತಂತ್ರವಾಗಿ ಫೈಟ್ ಮಾಡ್ತೀವಿ, ಯಾರ ಜೊತೆ ಹೊಂದಾಣಿಕೆ ಇಲ್ಲ ಅಂತ. ಅದು ಶಿವಸೇನೆ ಸ್ವಾಗತಿಸಿದೆ. ಇದರ ನಡುವೆ ಕೆಲವು ಬೆಳವಣಿಗೆಗಳಾಗ್ತಾ ಇವೆ. ಮಹಾರಾಷ್ಟ್ರ ಮುಖ್ಯಮಂತ್ರಿ ಉದ್ಧವ್ ಠಾಕರೆ ಅವರು, ಶಿವಸೇನಾ ಮುಖ್ಯಸ್ಥರು, ಅವರು ಪ್ರಧಾನಿಯವರನ್ನು ಭೇಟಿ ಮಾಡಿದರು. ಅದು ಕೋವಿಡ್ಗೆ ಸಂಬಂಧಪಟ್ಟಿದ್ದಾದರೂ ಕೂಡ ಅದು ಒಂದು ಕೆಲವು ಪ್ರಶ್ನೆಗಳನ್ನು ಎತ್ತಿದೆ. ಅಂದರೆ ಮತ್ತೆ ಶಿವಸೇನೆ ಹಾಗೂ BJPಯ ಸಂಬಂಧ ಸುಧಾರಿಸ್ತಾ ಇದೆಯಾ, ಮತ್ತೆ ಒಂದಾಗುವ ಚಾನ್ಸಸ್ ಇದೆಯಾ ಅನ್ನುವ ಪ್ರಶ್ನೆ. ಇದಕ್ಕೆ ಪ್ರತಿಯಾಗಿ ಶರದ್ ಪವಾರ್ ತಮ್ಮದೇ ಆದ ಆಟವನ್ನು ಆಡ್ತಾ, is playing his own game, is a very strong men of Maharashtra, ಭಾಳ ಡಿಪ್ಯೂಟೆಡ್ ಪೊಲಿಟಿಷಿಯನ್ ಅವರು, ಆಲ್ವೇಸ್ ಪ್ಲೇ ಮಾಡ್ತಾರೆ. ಹಾಗೆಯೇ ಶಿವಸೇನೆ ಕೂಡ ಆಟ ಆಡ್ತಾ ಇದೆ. ಈ ಮಧ್ಯೆ ಕಾಂಗ್ರೆಸ್ಸು ನಾನು ಸ್ವತಂತ್ರವಾಗಿ ಸ್ಪರ್ಧಿಸ್ತೀನಿ ಅಂತ ಹೇಳಿದ್ದು. ಸೊ ಯಾವಾಗ ಪ್ರಧಾನಿಯವರನ್ನ ಉದ್ಧವ್ ಠಾಕ್ರೆ ಮೀಟ್ ಮಾಡಿದ್ರು, ಆವಾಗ ಸಂಜಯ್ ರಾವತ್ ಒಂದು ಹೇಳಿಕೆ ಕೊಟ್ಟರು. ಸಂಜಯ್ ರಾವತ್ ಪಕ್ಷದ ವಕ್ತಾರರು ಮಾತ್ರ ಅಲ್ಲ, ಅವರ ಸಾಮನಾ ಪತ್ರಿಕೆಯ ಸಂಪಾದಕರು ಕೂಡ. ಅವರು ಉದ್ಧವ್ ಠಾಕ್ರೆಗೆ ಭಾಳ ಹತ್ತಿರವಾದವರು. ಸಂಜಯ್ ರಾವತ್ ಹೇಳಿದ್ರು ಅಂದರೆ ಉದ್ಧವ್ ಠಾಕ್ರೆ ಹೇಳಿದ್ರು ಅಂತಲೇ ಅರ್ಥ. ಅವರು ಫಸ್ಟು ಒಂದು ಕೆಲಸ ಮಾಡಿದ್ರು. ಮೊನ್ನೆ 2-3 ದಿನದ ಹಿಂದೆ ಇಂಡೈರೆಕ್ಟ್ಲಿ ಪ್ರಧಾನಿಯನ್ನು ಪ್ರೇಸ್ ಮಾಡ್ದಂಗೆ, ಹೊಗಳ್ದಂಗೆ ಕಾಣ್ತಾ ಇತ್ತು. ಪ್ರಧಾನಿ ನರೇಂದ್ರ ಮೋದಿಯವರು ಭಾರತೀಯ ಜನತಾ ಪಕ್ಷದ ಅತ್ಯುಚ್ಚ ನಾಯಕರು, ಹಾಗೆ ಈ ದೇಶದ ಅತ್ಯುಚ್ಚ ನಾಯಕರು ಅಂತ ಅಂದರು. ಇದರ ಬಗ್ಗೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ಬರೋಕ್ಕೆ ಪ್ರಾರಂಭ ಆದವು ರಾಜಕೀಯದಲ್ಲಿ. ಯಾಕೆಂದರೆ ಒಂದು ಮಾತನ್ನು ಆಡಿದರೆ ಆ ಮಾತನ್ನು ನೇರವಾಗಿ ನೀವು ತೆಗೆದುಕೊಂಡು ಅರ್ಥೈಸೋಕ್ಕಾಗಲ್ಲ, ಬಿಟ್ವೀನ್ the lines ಇರುತ್ತೆ, ಅದಕ್ಕೆ ಉದ್ದೇಶಗಳಿರ್ತವೆ, ಸುಮ್ಮನೆ ಆ ಮಾತು ಹೇಳಲ್ಲ. ಸೊ ಯಾಕೆ ಸಂಜಯ್ ರಾವತ್ ಹೇಳಿದ್ರು ಅಂಥೇಳಿ ಈ ಕಾಂಗ್ರೆಸ್ ಅದೇ ರೀತಿ NCP ಒಳಗಡೆ ಏನೋ ಒಂದು ರೀತಿ ಶುರುವಾಯಿತು. ಆದರೆ ಇವತ್ತು ಇನ್ನೊಂದು ಮಾತನ್ನು ಸಂಜಯ್ ರಾವತ್ ಹೇಳಿದ್ದಾರೆ. ಸೊ BJP ತಮ್ಮನ್ನು ಒಂಥರ ದಿನಗೂಳಿಗಳಂತೆ ಇನ್ನೊಂದು ರೀತಿ ನೋಡ್ಕೊಳ್ತು, ಈಗ ಅನುಭವಿಸ್ತಾ ಇದೆ ಅಂತ. Whatever it may be, ಮಹಾರಾಷ್ಟ್ರದ ಹೊಸ ಪ್ರಯೋಗ ಇದು. ಶಿವಸೇನೆ ಹಲವು ಕಾರಣಗಳಿಗಾಗಿ BJP ಈ ಅಂಥದ್ದೇ ಪಕ್ಷ, ಅದರ ನಡುವೆ BJP ಮತ್ತು ಶಿವಸೇನೆ ನಡುವೆ ಅಂಥ ವ್ಯತ್ಯಾಸ ಇಲ್ಲ. ಆದರೆ ವೈಯಕ್ತಿಕ ಕಾರಣಕ್ಕಾಗಿ ಬಂದು ಸೈದ್ಧಾಂತಿಕ ಕಾರಣ ಕೂಡ ಇಲ್ಲ ಶಿವಸೇನೆ ಮತ್ತು BJP ಹೊರಗೆ ಬರೋದಕ್ಕೆ. ಅದಕ್ಕಿರುವ ಕಾರಣಗಳು ಬೇರೆ. ಅಂದರೆ ಶಿವಸೇನೆಯ ಟಾರ್ಗೆಟೆಡ್ ವೋಟರ್ಸ್ ಮತ್ತು ಭಾರತೀಯ ಜನತಾ ಪಕ್ಷದ ಟಾರ್ಗೆಟೆಡ್ ವೋಟರ್ಸ್ ಇಬ್ಬರು ಒಂದೇ ಅವರು. ಸೊ ಆ ಕಾರಣಕ್ಕಾಗಿ ಯಾವಾಗ BJP ಪ್ರಬಲವಾಗ್ತಾ ಹೋದರೆ ಮಹಾರಾಷ್ಟ್ರದಲ್ಲಿ ಅದರ ಇಂಡೈರೆಕ್ಟ್ ಇಫೆಕ್ಟ್, ಪರಿಣಾಮ ಶಿವಸೇನೆ ಮೇಲಾಗುತ್ತೆ. ಶಿವಸೇನೆ ದುರ್ಬಲವಾದರೆ ಮಾತ್ರ BJP ಪ್ರಬಲವಾಗುತ್ತೆ. ಸೊ BJP ದುರ್ಬಲವಾದರೆ ಶಿವಸೇನೆ ಪ್ರಬಲವಾಗುತ್ತೆ. ಎರಡೂ ಪಕ್ಷಗಳು ಪ್ರಬಲವಾಗಿ ಮಹಾರಾಷ್ಟ್ರದಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರ ಟಾರ್ಗೆಟೆಡ್ ಆಡಿಯನ್ಸ್ ಏನಿದ್ದಾರೆ ಅವ್ರು ಸೇಮ್, ಆದ್ದರಿಂದ ಅವ್ರು ಈ ಕಡೆ ಯಾರೋ ಹೋಗಬೇಕು, ಆ ಕಡೆ ಯಾರೋ ಹೋಗಬೇಕು. ಸೊ ಆ ಕಾರಣವನ್ನು ಲೆಕ್ಕ ಹಾಕಿಬಿಟ್ಟೇ ಶಿವಸೇನೆ ಹೊರಗಡೆ ಬಂದಿದ್ದು BJP ಮೈತ್ರಿಯಿಂದ. ಹಾಗೇನಾದರೂ ಹಿಂದುತ್ವದ ಕಾರ್ಡ್ ಬಳಸೋದನ್ನು ಕಡಿಮೆ ಮಾಡ್ತು. ನೀವು ಇತ್ತೀಚೆಗೂ ಗಮನಿಸಿರ್ಬೋದು, ಕರ್ನಾಟಕ ಮಹಾರಾಷ್ಟ್ರ ಗಡಿ ಸಮಸ್ಯೆ ಬಗ್ಗೆ ಮಾತನಾಡುವಂಥದ್ದು. ಅಂದರೆ ಅದಕ್ಕೆ ನೀವು ಮರಾಠಿ ಮಾಣುಸ್ ಅಂತ ಮರಾಠಿಯಲ್ಲಿ ಹೇಳ್ತಾರೆ, ಮರಾಠಿ ಮಾಣುಸ್ ಅಂತ, ಅದು ಮರಾಠಿಯ ಅಸ್ಮಿತೆ ಅಂತ ಅಂದಾಗ. ಸೊ ಹಿಂದುತ್ವವನ್ನು ಬಿಟ್ಟು ಮರಾಠಿ ಅಸ್ಮಿತೆಯತ್ತ ಶಿವಸೇನೆ ಹೊರಟಿದ್ದು ಅಂತ. ಸೊ ಅದರ ಕಾರಣ ಅಷ್ಟೇ, ತಮ್ಮ ಟಾರ್ಗೆಟೆಡ್ ಆಡಿಯನ್ಸು ಇದಾಗ್ತಾರೆ. ಆದರೆ ಇದು ಪ್ಯಾಚಪ್ ಆಗುತ್ತೆ ರಾಜಕಾರಣದಲ್ಲಿ. ಸಿ ಪಾಲಿಟಿಕ್ಸ್ not mathematics ಅಲ್ವಾ? ನೀವು ರಾಜಕಾರಣದಲ್ಲಿ 2 + 2 = 4 ಆಗಲ್ಲ, 5 ಆಗ್ಬೋದು, 6 ಆಗ್ಬೋದು, ಅದು ರಾಜಕಾರಣ. ಅದರಿಂದ ಶಿವಸೇನೆ ಮತ್ತು BJP ಮತ್ತೆ ಹತ್ತಿರ ಬರಲ್ಲ ಅಂತ ನೀವು ಕಡಾಖಂಡಿತವಾಗಿ ಹೇಳೋಕ್ಕಾಗಲ್ಲ. ಆದರೆ ಪ್ರಸಕ್ತ ಪರಿಸ್ಥಿತಿಯಲ್ಲಿ ಅದು ಕಾಣಲ್ಲ, ಬಟ್ ಒಂದು ರೀತಿ ಬಾರ್ಗೇನ್ ನಡೀತಾ ಇದೆ ಅಂತ. ಆ ಬಾರ್ಗೇನ್ ಇಬ್ಬರ ನಡುವೆ, ಅದು ಈ ಮೈತ್ರಿ ಪಕ್ಷಗಳ ಒಳಗಡೆ ನಡೀತಾ ಇರುವಂಥ ಬಾರ್ಗೇನ್ ಅದು. NCP, Congress ಹಾಗೂ ಶಿವಸೇನೆ ಬಾರ್ಗೇನ್ ಮಾಡ್ತಾ ಇವೆ ಅಂತ. ಅದ್ರ ಜೊತೆಗೆ ಇನ್ನೊಂದು ಕ್ಲಾರಿಫಿಕೇಷನ್ ಕೂಡ ಸಂಜಯ್ ರಾವತ್ ಕೊಟ್ಟರು. ಅದೇನು ಅಂದರೆ, ಉದ್ಧವ್ ಠಾಕರೆ ಅವರು 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, 2.5 ವರ್ಷ ಅಲ್ಲ ಅಂತ. ಈ ಕ್ಲಾರಿಫಿಕೇಷನ್ ಕೊಡೋದಕ್ಕೂ ಕಾರಣ NCP ಮತ್ತು ಕಾಂಗ್ರೆಸ್ನ ಕೆಲವು ಶಾಸಕರ, ಕೆಲವು ನಾಯಕರ ಹೇಳಿಕೆಗಳು. ಅವರು ಹೇಳ್ತಾ ಇದ್ದು 2.5 ವರ್ಷ 2.5 ವರ್ಷ ಅವ್ರು ಬಿಡ್ತಾರೆ, ನಮ್ಮವ್ರಿಗೆ ಸಿಗುತ್ತೆ ಅನ್ನುವ ಮಾತನ್ನು ಹೇಳ್ತಾ ಬಂದಿದ್ದು ಕಾರಣ ಅಂತ ನನಗೆ ಅನಿಸುತ್ತೆ. Whatever it may be, yes, Maharashtra ರಾಜಕಾರಣ ಸ್ವಲ್ಪ ಮಟ್ಟಿಗೆ ಬಿಸಿ ಆಗ್ತಾ ಇದೆ. ಇದು ಎತ್ತ ತಿರುಗತ್ತೆ ಅನ್ನೋದನ್ನು ನೋಡಬೇಕು. ಇನ್ನೊಂದು ನಾನು ಬರ್ತಾ ಇರೋದು ಲಸಿಕೆ ಕೋವ್ಯಾಕ್ಸಿನ್ಗೆ ಸಂಬಂಧಪಟ್ಟ ಹಾಗೆ. ಕೋವ್ಯಾಕ್ಸಿನ್ ಏನಿದೆ, ಕೋವ್ಯಾಕ್ಸಿನ್ ಬಗ್ಗೆ ದೇಶದ ಒಳಗಡೆ ಸ್ವಲ್ಪ ಅನುಮಾನಗಳಿದ್ವು ಅದರ ಪರಿಣಾಮದ ಬಗ್ಗೆ, whatever it may be. ಈಗ ಅಮೇರಿಕ ಈ ಅನುಮಾನಗಳಿಗೆ ಪುಷ್ಟಿ ಬರುವಂತೆ ಮಾಡಿದೆ. ಅಂದರೆ ಕೋವ್ಯಾಕ್ಸಿನನ್ನು ಅಮೇರಿಕಾದಲ್ಲಿ ತಯಾರಿಸುತ್ತ 2 ಕಂಪನಿಗಳಿಗೆ ಅನುಮತಿ ನೀಡುವುದಕ್ಕೆ ಅಮೇರಿಕ ನಿರಾಕರಿಸಿದೆ ಅಥವಾ ಮುಂದೂಡಿದೆ ಅಂತ. ಇನ್ನಷ್ಟು ಅದರ ಬಗ್ಗೆ ಸಂಶೋಧನೆಗಳು ನಡಿಬೇಕು ಅಂತ ಹೇಳ್ತಾ ಇದೆ. ಸೊ ಹಾಗೆ ನೋಡಿದರೆ ಯಾವುದೇ ಲಸಿಕೆಯು ಎಷ್ಟು ಕಾಲ ಸಂಶೋಧನೆ ನಡಿಬೇಕೋ ಅಷ್ಟು ಕಾಲ ಸಂಶೋಧನೆ ನಡೆದೇ ಇಲ್ಲ. ಕೊರೋನಾ ತೀವ್ರ ರೂಪದಲ್ಲಿ ಇದ್ದರಿಂದ ಯೂಸ್ವಲಿ ಏನು ಮಾಡಿದ್ದಾರೆ ಅಂತಂದರೆ ಫೈನ್ ಕೊಟ್ಟು ಬರೋಣ ಅಂತ. ಅದು ಲಸಿಕೆಗಳ ಹಾಗಲ್ಲ, ಅದು ಹಲವು ಕಾಲ ಅದರ ಸಂಶೋಧನೆ ನಡಿಬೇಕಾಗುತ್ತೆ, ಪ್ರಾಯೋಗ ನಡಿಬೇಕಾಗುತ್ತೆ, ಹಲವು ಏಜ್ ಗ್ರೂಪಿಗೆ ಸಂಬಂಧಪಟ್ಟ ಹಾಗೆ. ಹಾಗೆಯೇ ಬೇರೆ ಬೇರೆ ಜನಾಂಗಗಳು, ಆಫ್ರಿಕನ್ನವರಿಗೆ ಯಾವ ರೀತಿ ಆಗುತ್ತೆ, ಇಂಡಿಯಾದವರಿಗೆ ಹೇಗಾಗುತ್ತೆ, ಮಂಗೋಲಿಯನ್ ಮೂಲದವರಿಗೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಇದನ್ನೆಲ್ಲ ಸತತವಾಗಿ ಪ್ರಯೋಗವನ್ನು ಮಾಡಬೇಕಾಗತ್ತೆ, ನಂತರ ತೀರ್ಮಾನಕ್ಕೆ ಬರ. ಆದ್ದರಿಂದ ಯಾವುದು ಫುಲ್ ಪ್ರೂಫ್ ಅಂತ ಹೇಳೋದಕ್ಕಾಗಲ್ಲ ಈ ಲಸಿಕೆಗಳು. ಯಾಕೆಂದರೆ ಎಲ್ಲವೂ ಕೂಡ ಒಂದು ವರ್ಷಕ್ಕೆ ಕಡಿಮೆ. ಯೂಸ್ವಲಿ ಲಸಿಕೆಗಳ ಪ್ರಯೋಗ ವರ್ಷಗಟ್ಟಲೆ ನಡೆಯುತ್ತೆ, ಯಾಕೆಂದರೆ ಮನುಷ್ಯರ ಮೇಲೆ ಕೊಡೋದಲ್ವ ಆ ಲಸಿಕೆ. ಆದರೆ ಕೋವ್ಯಾಕ್ಸಿನ್ ಬಗ್ಗೆ ಈ ವಿಚಾರ ಯಾಕೆ ಇದ್ದಕ್ಕಿದ್ದ ಹಾಗೆ ಪ್ರಸ್ತಾಪ ಮಾಡಲಾಗುತ್ತೆ, ಅಮೇರಿಕ ತಡೆ ಒಡ್ಡುತ್ತೆ ಅನ್ನೋದು ಕುತೂಹಲಕರವಾದ್ದು. ಬಹುಮಟ್ಟಿಗೆ ಇದರ ಹಿಂದೆ ನನಗೆ ಅನಿಸುವ ಹಾಗೆ ಫಾರ್ಮಾಸ್ಯೂಟಿಕಲ್ ಕಂಪನಿಗಳು ಇರಬಹುದು ಅಮೇರಿಕಾದ್ದು. ಯಾಕಂದರೆ ಭಾರತದ ಲಸಿಕೆಗಳೇ ಎನಿವೇ ಭಾರತದ ಔಷಧಗಳೇ ಬೆಲೆಯಲ್ಲಿ ಅಮೇರಿಕಾದಂಥ ಮುಂದುವರೆದ ರಾಷ್ಟ್ರಗಳಿಗೆ ಹೋಲಿಸಿದ್ರೆ ಕಡಿಮೆ.
ಆದ್ದರಿಂದ ಫಾರ್ಮಾಸ್ಯೂಟಿಕಲ್ನಲ್ಲಿ ಭಾರತ ಅತಿ ದೊಡ್ಡ ಮಾರುಕಟ್ಟೆಯನ್ನು ಹೊಂದಿದೆ. ಭಾರತದ ಔಷಧಗಳು, ಗುಳಿಗೆಗಳು ಎಲ್ಲ ವಿಶ್ವದ ಹಲವು ಕಡೆ ಹೋಗ್ತವೆ. ಅತಿ ದೊಡ್ಡ ಇಂಡಸ್ಟ್ರಿ ಭಾರತದಲ್ಲಿ. ಆದ್ದರಿಂದ ಈಗ ಇದ್ದಕ್ಕಿದ್ದಾಗ ಅಮೇರಿಕ ಈ ತರಲೇ ತೆಗೆದಿದೆ ಇದು ಅಂತ. ಇದರ ಹಿಂದೆ ಬಹುಮಟ್ಟಿಗೆ ಫಾರ್ಮಾಸ್ಯೂಟಿಕಲ್ ಲಾಬಿ ಇರುವ ಔಷಧ ತಯಾರಿಕಾ ಕಂಪನಿಗಳೇನಿವೆ ಅಮೇರಿಕಾದಲ್ಲಿ, ಅವರ ಪಾತ್ರ ಇರಬಹುದೇನೋ ಅನ್ನುವ ಸಂಶಯ ಮೂಡ್ತಾ ಇದೆ. ಆ ಕಾರಣಕ್ಕೆ ಅಮೇರಿಕಕ್ಕೆ ಕೋವ್ಯಾಕ್ಸಿನ್ ಹೋಗೋದು ಇನ್ನಷ್ಟು ವಿಳಂಬ ಆಗುತ್ತೆ. ಆದರೆ ಆಗಲಿ ಬಿಡ್ರಿ, ನಮ್ಮವರಿಗಾದರೂ ಕೊಡಲಿ, ಕೋವ್ಯಾಕ್ಸಿನ್ ಏನು ಜಾಸ್ತಿ ತಯಾರು ಮಾಡಿಬಿಟ್ಟು ಕೊಡಲಿ. ಹಾಗೆಯೇ ಭಾರತ ಕೂಡ ಈಗೇನು ಬೇರೆ ವಿದೇಶದ ಲಸಿಕೆಗಳನ್ನು ತಗೋತೆ, ಅದು ಕೊಡಲಿ. ಆದಷ್ಟು ಬೇಗ ಭಾರತದ 130 ಕೋಟಿ ಜನರಿಗೆ ಲಸಿಕೆ ಏನಿದೆ ಕೊಡುವಂತಾಗಲಿ. ಲಸಿಕೆ ಮಾತ್ರ ಈಗ ಜೀವ ಉಳಿಸಬಲ್ಲದು. ಅಟ್ಲೀಸ್ಟ್ ಮಾನಸಿಕ ನಾನು ಲಸಿಕೆ ತೆಗೆದುಕೊಂಡಿದ್ದೀನಿ ಅಂತ ಮನಸ್ಸಿನಲ್ಲಿ ಬಂದರೆ ಸಾಕು, ಒಂದು ದೃಢತೆ ಬರುತ್ತೆ. ಆವಾಗ ಕೊರೋನಾ ಎಫೆಕ್ಟ್ ಏನಿದೆ, ಪರಿಣಾಮ ಏನಿದೆ, ಅಪಾಯ ದಾಳಿ ಮಾಡೋವಂಥದ್ದು ಕೂಡ ಕಡಿಮೆ ಆಗುತ್ತೆ ಅಂತ. ಇದು ಇವತ್ತಿನ ನ್ಯೂಸ್ ಆ್ಯಂಡ್ ವ್ಯೂಸ್. ನಾಳೆ ಮತ್ತೆ ಬರ್ತೀನಿ, ಮತ್ತೆ ಮಾತಾಡ್ತೀನಿ ಮೂರು ಪ್ರಮುಖ ಸುದ್ದಿಗಳ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.